ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಕಾಯ್ತಿದ್ದ ಗಳಿಗೆ ಬಂದೇ ಬಿಡ್ತು. ಮೂವರ ಜೀವನದಲ್ಲಿ ಹೊಸ ಮಹಾಪರ್ವ ಶುರುವಾಗಿ ಹೋಯ್ತು. ಆಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಏನಪ್ಪಾ ಇದು, ಚಾರುಗೆ ಯಾವಾಗ ಇದು ರಾಮಾಚಾರಿ ಅಲ್ಲ ಅಂತ ಅನ್ಸೋಕೆ ಶುರುವಾಯಿತು, ಎಲ್ಲ ರೀತಿಯಲ್ಲೂ ಕೂಡ ಆ್ಯಂಗಲಲ್ಲೂ ಕೂಡ ಯೋಚನೆ ಮಾಡ್ತಾಳೆ. ಅವಳು ಪ್ರತಿ ಆ್ಯಂಗಲಲ್ಲೂ ಕೂಡ ಯೋಚನೆ ಮಾಡಿದಾಗ ಸಿಗೋ ಒಂದೇ ಉತ್ತರ ಇಲ್ಲಿರುವುದು ರಾಮಾಚಾರಿ ಅಲ್ಲ, ಬೇರೆ ವ್ಯಕ್ತಿ ಅಂತ. ಹಾಗಿದ್ರೆ ಆಟೋದಲ್ಲಿ ಕೇಕೆ ಅಂತ ಕರೆದಿದ್ದನ್ನ ನೆನಪು ಮಾಡ್ಕೊಂಡಂತಹ ಚಾರುಗೆ ಒಂದು ನೈಂಟಿ ಪರ್ಸೆಂಟ್ ಕ್ಲಾರಿಟಿ ಸಿಕ್ಕೇ ಬಿಡುತ್ತೆ. ಆಗ ಅವಳಿಗೆ ಕೀಕೆ ಆಡೋ ಪ್ರತಿ ಅವಮಾನದ ಮಾತುಗಳು ಕೂಡ ಇದು ರಾಮಾಚಾರಿ ಅಲ್ಲ ಅನ್ಸೋಕೆ ಶುರುವಾಗುತ್ತೆ. ಅದು ಗೊತ್ತಾಗಿದ್ದೆ ತಡ ಆ ಒಂದು ಫೋನ್ನ ನೆನಪು ಮಾಡ್ಕೋತಾಳೆ. ಜೊತೆಗೆ ದೇವಸ್ಥಾನದಲ್ಲಿ ಚ ರಾಮಾಚಾರಿ ಚಾರು ಮೇಡಮ್ ಅಂತ ಕೂಗಿದ್ದು, ತಿರುಗ್ ನೋಡಿದಾಗ ರಾಮಾಚಾರಿ ಅಂತಾನೆ ಫೀಲ್ ಆಗಿದ್ದು. ಆದ್ರೆ ಕೇಕೆ ಮಾತ್ರ ಅದು ಅಲ್ಲ, ನಿಮ್ಗೆ ಆ ರೀತಿ ಅನ್ಸ್ತದೆ, ಅವನೊಬ್ಬ ಕೈದಿ ಅಂತಿದ್ದು. ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಂತ ಚಾರು ಆ ಒಂದು ನಂಬರ್ಗೆ ಮತ್ತೆ ಡಯಲ್ ಮಾಡ್ತಾಳೆ. ಆದರೆ ಸ್ವಿಚ್ ಆಫ್ ಬರ್ತಿದ್ದಾಗೆ ತನ್ನ ಫ್ರೆಂಡ್, ಸೈಬರ್ ಕ್ರೈಮ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ತನ್ನ ಫ್ರೆಂಡ್ ಹೆಲ್ಪ್ನ ಕೇಳ್ತಾಳೆ. ಅಲ್ಲಿ ಯಾವ್ದಾದ್ರು ಪೊಲೀಸ್ ಸ್ಟೇಷನಲ್ಲಿ ಈ ಒಂದು ದಿನ ವಸಂತಪುರ ಪೊಲೀಸ್ ಸ್ಟೇಷನಲ್ಲಿ ಮೇನ್ ಆಗಿ ಪೂಜೆ ನಡೆದಿದ್ಯಾ ಅಂತ, ಜೊತೆಗೆ ನಾನು ಕೊಡೋ ನಂಬರ್ ಎಲ್ಲಿಂದ ಬಂತು ಅಂತ ಇದೆಲ್ವನ ಕೂಡ ಮಾಹಿತಿಯನ್ನ ಪಡ್ಕೋತಾಳೆ. ಆಗ ಅವಳಿಗೆ ಗೊತ್ತಾಗೋ ಸತ್ಯ, ಯಾವೊಂದು ಪೊಲೀಸ್ ಸ್ಟೇಷನಲ್ಲೂ ಕೂಡ ಆ ದಿನ ಬ್ಯಾಂಗ್ಳೂರಲ್ಲಿ ಯಾವೊಂದು ಪೊಲೀಸ್ ಸ್ಟೇಷನಲ್ಲೂ ಕೂಡ ಪೂಜೆ ನಡೆದಿಲ್ಲ, ಜೊತೆಗೆ ಕಾಲ್ ಬಂದಿದ್ದು ಸಬ್ ಜೈಲಿಂದ ಅಂತ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಅದು ರಾಮಾಚಾರಿ ಧ್ವನಿ ತರನೇ ಇತ್ತು. ಇಲ್ಲಿರುವುದು ರಾಮಾಚಾರಿ ಅಲ್ಲ ಅಂದ್ರೆ ರಾಮಾಚಾರಿ ಅಲ್ಲೇ ಇರಬಹುದು. ಹಾಗಾದ್ರೆ ಹೋಗಿ ಜೈಲ್ಗೆ ಹೋಗ್ಲೇಬೇಕು, ನೋಡ್ ಬರ್ಲೇಬೇಕು ಅಂತ ನಿರ್ಧಾರ ಮಾಡಿದ ತನ್ನ ಸ್ನೇಹಿತೆನ ಭೇಟಿ ಮಾಡ್ತಾಳೆ. ಸ್ನೇಹಿತೆ ಸೋಷಿಯಲ್ ಸರ್ವಿಸರ್ ಆಗಿರ್ತಾಳೆ. ಅವಳನ್ನ ಭೇಟಿ ಮಾಡಿ ನಾನು ಜೈಲ್ಗೆ ಹೋಗಿ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂದಾಗ why not, ಹೋಗ್ಬೋದು, ಜಸ್ಟ್ ಫಾಲೋ ಮಾಡಬೇಕು ಪ್ರೊಸೀಜರ್ಸ್ನ, ಜೊತೆಗೆ ಪರ್ಮಿಷನ್ ತಗೋಬೇಕು ಅಂತ. ಫೈನಲಿ ಜೈಲಿಂದ ಪರ್ಮಿಷನ್ ಸಿಗತ್ತೆ. ಈ ಕಡೆ ಜೈಲಲ್ಲೂ ಕೂಡ ಎಲ್ಲ ಕೈದಿಗಳನ್ನ ಅಲರ್ಟ್ ಮಾಡಿದ್ದಾರೆ. ಇವತ್ತು ಒಬ್ರು ಬರ್ತಿದ್ದಾರೆ ಸೋಷಿಯಲ್ ಸರ್ವಿಸ್ ಮಾಡ್ಲಿಕ್ಕೆ, ನಿಮ್ಗೆ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ, ಎಲ್ಲರೂ ಕೂಡ ರೆಡಿ ಆಗಿ ಅಂತ ಹೇಳ್ತಾರೆ. ಈ ಕಡೆ ಚಾರು ತನ್ನ ಟೀಮ್ ಜೊತೆ ಆ ಒಂದು ಸಬ್ ಜೈಲಿಗೆ ಬರ್ತಾಳೆ, ಜೈಲರ್ ಜೊತೆ ಮಾತಾಡ್ತಾಳೆ, ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಮಾಡ್ಕೋತಾರೆ. ಎಲ್ಲ ಕೈದಿಗಳು ಕೂಡ ಆ ಒಂದು ಸ್ಪೀಚ್ನ ಕೇಳುವುದಕ್ಕೆ ಹೋಗ್ತಿದ್ದಾರೆ. ರಾಮಾಚಾರಿ ಕೂಡ ಹೊರತಾಗಿಲ್ಲ, ಅವನು ಕೂಡ ಹೋಗ್ತಿದ್ದಾನೆ ತನ್ನ ಸ್ನೇಹಿತರ ಜೊತೆ. ಆದ್ರೆ ಅದರ ನಡುವೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. Because Ramachari ಅಲ್ಲಿಗೆ ಹೋಗ್ತಿಲ್ಲ. ಅದಕ್ಕೆ ಕಾರಣ ಚಾರು ಬಂದಿರೋ ಗೆಸ್ಟ್ಗೆಲ್ಲ ಅಡುಗೆ ಮಾಡಬೇಕು ಅನ್ನೋ ರೀಸನ್ಗೆ ಅಲ್ಲೇ ಇರ್ತಕ್ಕಂಥ ಪೊಲೀಸ್ ರಾಮಾಚಾರಿನ ನೀನು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಲ್ವಾ, ಬಂದ್ ಮಾಡು ಅಂತ ಹೇಳ್ತಾರೆ. ರಾಮಾಚಾರಿ ಹೋಗ್ಲೇಬೇಕು ಅಂದಾಗ್ಲೂ ಕೂಡ ಇಲ್ಲಿ ಪೊಲೀಸವರು ಬಿಡೋದಿಲ್ಲ, ಅಡುಗೆಗೆ ತಂದು ಹಾಕೋತಾರೆ. ಆ ಕಡೆ ಚಾರು ಅಂತೂ ಬರೋ ಎಲ್ಲ ಕಾಯ್ದೆಗಳನ್ನ ಕೂಡ ಗಮನಿಸ್ತಿದ್ದಾಳೆ. ಅದನ್ನ ನೋಡಿದ ಫ್ರೆಂಡ್ಸ್ಗೆ ಇದೇನಿದು, ಯಾಕೆ ಎಲ್ಲರನ್ನೂ ಕೂಡ ಇಷ್ಟು ಮಟ್ಟಿಗೆ ಗಮನಿಸ್ತಿದ್ದಾಳೆ ಅಂತ ಡೌಟ್ ಬರುತ್ತೆ. ಬಂದು ಕೇಳಿದಾಗ ಅದು ಕೈದಿಗಳು ಎಷ್ಟು ಜನ ಬರ್ತಿದ್ದಾರೆ ಅಂತ ಕೌಂಟ್ ಮಾಡ್ತಿದ್ದೆ ಅಂದಾಗ ಆಲ್ರೆಡಿ ನಾವೆಲ್ಲ ಮಾಡಿ ಅದಕ್ಕೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಫೈನಲಿ ಆ ಒಂದು ಸ್ಪೀಚ್ ಪ್ರೋಗ್ರಾಮ್ ಶುರುವಾಗತ್ತೆ. ಈ ಕಡೆ ಚಾರುನ ಹೋಗ್ಲಿ, ನಾವು ತುಂಬಾ ಕಡೆ ಸ್ಪೀಚ್ ಕೊಟ್ಟಿದ್ದೀವಿ, ಸೋಷಿಯಲ್ ಸರ್ವಿಸ್ ಮಾಡಿದೀವಿ, ಇವತ್ತು ಜೈಲಿಗೆ ಬಂದು ಮಾಡಬೇಕು ಅನ್ನೋ ಐಡಿಯಾ ಬಂದಿದ್ದೆ ಚಾರುಲತಾ ಅವರಿಂದ. ಅವರೇ ಹೇಳಿದ್ದು, ಈಗ ಅವರು ನಿಮಗೆ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿಗೆ ಜಸ್ಟ್ ಆ ಸ್ಪೀಚ್ನ ಕೇಳೋಕ್ಕಾಗ್ತಿಲ್ವಲ್ಲ ಅನ್ನೋದೇ ಚಿಂತೆ. ಇವ್ರಿಗೋಸ್ಕರನೇ ಅಡ್ಗೆನ ಪ್ರಿಪೇರ್ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ಈ ಕಡೆ ನಡೀತಿದ್ರೆ ಮಧ್ಯೆಯಲ್ಲಿ ಕೇಕೆ ಜೀವನದಲ್ಲಿ ಒಂದು ದೊಡ್ಡ ಅಲೆನೇ ಬೀಸ್ತದೆ. ಅದು ಒಳಿತು ಕೆಡುಕು ಅನ್ನೋದು ಕೇಕಿನೇ ಡಿಸೈಡ್ ಮಾಡಬೇಕಾಗಿದೆ. Because ಕೇಕೆ ಜೀವನದಲ್ಲಿ ಇದು ತನಕ ಅಪ್ಪ ಅಮ್ಮನ ಬಗ್ಗೆ ತಾತ್ಸಾರ ಭಾವನೆಯನ್ನ ಹೊಂದಿದ. Because ನನ್ನನ್ನು ರೋಡಲ್ಲಿ ಬಿಟ್ಟು ಹೋಗ್ಬಿಟ್ರು, ಇವತ್ತು ನನ್ನ ಜೀವನ ಆಗೋದಕ್ಕೆ ಇದೆಲ್ಲ ಕಾರಣ ಅವರೇನೆ. ಯಾವ ಎಮೋಷನಲ್, ಯಾವ ಸೆಂಟಿಮೆಂಟ್, ಯಾವ ಅಪ್ಪ ಅಮ್ಮ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದ ಕೇಕೆ ಜೀವನದಲ್ಲಿ ಒಂದು ಹೊಸ ಅಲೆ ಬೀಸ್ತಾ ಇದೆ. ಅದು ಅವನನ್ನ ಪುಟ್ಟದಲ್ಲಿ ಹುಡುಗ ಇದ್ದಾಗ ಸಾಕಿದ ಚಾಚಾ ಇಂದ ಅದು ಗೊತ್ತಾಗ್ತಾ ಇದೆ. ಈ ಕಡೆ ಚಾಚಾ ಕೇಕಿನ ನೋಡ್ಬೇಕು ಅಂತ ಕರೆದಾಗ ಕೇಕೆ ತನ್ನ ಸ್ನೇಹಿತರ ಜೊತೆ ಅಲ್ಲಿಗೆ ಹೋಗ್ತಾರೆ. ಸ್ನೇಹಿತನ ಜೊತೆ ಹೋದಾಗ ಚಾಚಾ ಆಡೋ ಎಷ್ಟು ಮಾತುಗಳು ಕೇಕೆ ಮನ ಕೆಡಿಸುತ್ತೆ. ಜೊತೆಗೆ ಚಾಚಾ ಒಂದು ಮಾತು ಹೇಳ್ತಾರೆ, ನೋಡಪ್ಪ ಈ ಒಂದು ಪೇಪರ್ ನನ್ಗೆ ನಿನ್ನೆ ಸಿಕ್ತು, ಪೇಪರ್ ಮಾರೋರ ಹತ್ರ ನನ್ಗೆ ಆ ಫೋಟೋ ನೋಡಿದಾಗ ನೀನೇ ಅಂತ ಅನ್ಸ್ಬಿಟ್ಟೆ, ಅದಕ್ಕೋಸ್ಕರ ಇಪ್ಪತ್ತೆರಡು ವರ್ಷಗಳಿಂದ ಫೋಟೋ ಇದು, ಅದಕ್ಕೋಸ್ಕರ ಪೇಪರ್ನ ತಗೊಂಡ್ ಬಂದಿದ್ದೀನಿ ನೋಡು, ನಿನ್ನ ಅಪ್ಪ ಅಮ್ಮ ನಿನ್ನನ್ನ ಹುಡುಕಿ ಈ ಒಂದು ಅಡ್ರೆಸ್ಗೆ ಕೊಡಿ ಅಂತ ಹೇಳಿ ಅಡ್ವರ್ಟೈಸ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಪೇಪರ್ ಕೊಡ್ತಾರೆ. ಫೋಟೋ ನೋಡಿದ ಕೇಕೆಗೆ ಅದು ತಾನೇ ಅನ್ನೋದು ಕನ್ಫರ್ಮ್ ಆಗತ್ತೆ. ಅಡ್ರೆಸ್ ನೋಡಿದಾಗ ಅವನು ಕುಸ್ತು ಹೋಗ್ತಾನೆ, ಅವನ ಎದೆ ಒಡೆದು ಹೋಗುತ್ತೆ. ಅದಕ್ಕೆ ಕಾರಣ ಅದು ಬೇರೆ ಯಾರು ಅಲ್ಲ, ನಾರಾಯಣ ಶಾಸ್ತ್ರಿಗಳ ಮನೆ. ಅದು ಅವನಿಗೆ ಅರ್ಥ ಆಗುತ್ತೆ. ಅದ್ರ ಮೂಲಕ ನನ್ನ ತಂದೆ ತಾಯಿ ಬೇರೆ ಯಾರು ಅಲ್ಲ, ಶಾಸ್ತ್ರಿಗಳು ಮತ್ತೆ ಜಾನಕಿಯವರು ಅಂತ. ಜೊತೆಗೆ ಅವನು ಅವತ್ತು ಸಾಯಿಸೋಕೆ ಹೋದಾಗ ಅವನ ಕೈ ನಡ್ಗಿದ್ದು, ಅಮ್ಮನ್ ತೊಡೆ ಮೇಲೆ ಮಲಗಿದಾಗ ಮತ್ತಷ್ಟು ಮಲ್ಕೋಬೇಕು ಅನ್ಸಿದ್ದು, ಅವರ ಮಾತುಗಳನ್ನ ಕೇಳಬೇಕು ಅನ್ಸಿದ್ದು, ಇದೆಲ್ಲವೂ ಕೂಡ ಯಾಕಾಯ್ತು ಏನಾಯ್ತು ಪ್ರತಿಯೊಂದು ಕೂಡ ಕೇಕಿಗೆ ಅರ್ಥ ಆಗ್ಬಿಡತ್ತೆ. ನೋಡು ಮಗ್ನೆ, ಇಷ್ಟು ದಿನ ನಿನ್ಗೆ ಅಪ್ಪ ಅಮ್ಮ ಎಲ್ಲಿದ್ದಾರೆ ಏನೂ ಗೊತ್ತಿರ್ಲಿಲ್ಲ, ಅವತ್ ನಿನ್ಗೆ ಇದು ಸಿಗ್ಲಿಲ್ಲ, ಆದ್ರೆ ಇವತ್ ನಿನಗ್ ಸಿಕ್ಕಿದೆ, ಅವರು ಅಲ್ಲೇ ಇರ್ತಾರೆ, ಹೋಗು, ನಿನ್ ನಿನ್ ತಂದೆ ತಾಯಿ ಜೊತೆ ಸೇರ್ಕೊ, ನಿನ್ ಜೀವನನ ಶುರು ಮಾಡು ಅಂತ ಚಾಚಾ ಹೇಳ್ತಾರೆ. ಅದಕ್ಕೆ ಕೇಕೆ ಹೇಳೋ ಮಾತು ಚಾಚಾಗೆ ಆತಂಕ ತರಿಸ್ಬಿಡತ್ತೆ. Because ಕೇಕೆ ನಾನು ಇವತ್ತು ಅಲ್ಲೇ ಇದ್ದೀನಿ, ಅದೇ ಮನೆಯಲ್ಲಿ, ಅದಕ್ಕೆ ಕಾರಣ ಡೀಲ್ ತಗೊಂಡು ಹೋಗಿದ್ದೀನಿ ಅಂತ. ಏನ್ ಹೇಳ್ತಿದ್ಯಾ ಅಂದಾಗ, ಹೌದು ಅವ್ರಿಗೆ ಆಗದೆ ಇರೋರು ನನ್ನ ಡೀಲ್ಗೆ ಆ ಮನೆ ಕಳ್ಸಿದಾರೆ ಅಂತ. ನೋಡು ಮಗ್ನೆ, ಇಂಥ ದುರಂತ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಅದು ನಿನ್ನ ಮನೆ, ನಿನ್ನ ಮನೇನ ಹಾಳು ಮಾಡೋದಕ್ಕೆ ನೀನೇ ಡೀಲ್ ತಗೊಂಡು ಹೋಗಿದ್ಯಾ, ಅದು ತಪ್ಪು ಮಗ್ನೆ. ನಿನ್ನ ಜೀವನ ಏನಾಯ್ತು ಅನ್ನೋದನ್ನ ಹಳೇದಲ್ಲಿ ಮರ್ತು ಬಿಡು. ಮುಂದೆನಾದ್ರೂ ನಿನ್ನ ಜೀವನನ ಒಳ್ಳೆ ರೀತಿನಿ ನಿನ್ನ ಕುಟುಂಬದವರ ಜೊತೆ ನಡೆಸ್ಕೊಂಡು ಹೋಗು. ಬೆಳಕು ಅನ್ನೋದು ನಿನ್ನ ಜೀವನದ ತುಂಬಾ ತುಂಬಿರ್ಲಿ. ನಿನ್ನ ಮನೇನ ಎಲ್ರಿಂದ ಕೆಟ್ಟವರಿಂದ ನಿನ್ನ ಮನೇನ ನೀನು ಕಾಪಾಡ್ಕೊ ಅಂತ ಹೇಳ್ತಾರೆ. ನಂತರ ಫ್ರೆಂಡ್ಗೆ ಚಾಚೋ ಜವಾಬ್ದಾರಿಯನ್ನ ವಹಿಸಿ ಕೇಕೆ ಅಲ್ಲಿಂದ ಹೊರಟ್ರೆ ಈ ಕಡೆ ಚಾರು ತುಂಬಾ ಸಖತ್ತಾಗಿ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾಳೆ. ಅವಳ ಸ್ಪೀಚಲ್ಲಿ ರಾಮಾಚಾರ್ಯ ಎಷ್ಟು ಮಾತುಗಳು ಸಮ್ಮೇಳನವಾಗಿವೆ. ಈ ಕಡೆ ಈ ಮಾತುಗಳನ್ನೆಲ್ಲ ಕೇಳ್ತಿದ್ದಂತೆ ರಾಮಾಚಾರಿ ಫ್ರೆಂಡ್ಗೆ ಏನು ಇದು, ಎಲ್ಲೋ ಕೇಳಿದ್ದೀನಿ ಎಲ್ಲೋ ಕೇಳಿದ್ದೀನಿ ಅಂತ ಫೀಲ್ ಆಗ್ತದೆ. Because Ramacharya ಎಷ್ಟೋ ಮಾತುಗಳು ಅವಳ ಮಾತುಗಳಲ್ಲಿ ಕೇಳಿ ಬರ್ತದ. ಈ ಕಡೆ ಚಾರು ಎಲ್ಲಿಂದ ಎಷ್ಟು ಚಂದ ಮಾತನಾಡೋದು ಕಲ್ತರು ಅಂತ ಗೊತ್ತಿಲ್ಲ, ಅಷ್ಟು ಚಂದ ಮಾತನಾಡ್ತಾರೆ. ಕೈದಿಗಳು ಮಾಡೋ ತಪ್ಪಿಂದ ಹೊರಗಡೆ ಇರ್ತಕ್ಕಂಥ ಅವರ ಸಂಬಂಧಿಕರಿಗೆ ಆಗ್ತಕ್ಕಂಥ ತೊಂದರೆಗಳು ಏನು ಅನ್ನೋದನ್ನ ಮನವರಿಕೆ ಮಾಡ್ಕೊಡ್ತಾಳೆ. ಜೊತೆಗೆ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದನ್ನ ಅರ್ಥ ಮಾಡಿಸ್ತಾಳೆ. ಜೊತೆಗೆ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯುವನೇ ಮನುಷ್ಯ. ಹಾಗಂತ ತಪ್ಪು ಮಾಡ್ತಾನೆ ಹೋಗ್ಬಾರ್ದು. ಮತ್ತೊಬ್ರು ತಪ್ಪು ಮಾಡಿದ್ರಿಂದ ಆಗಿರೋ ಪರಿಣಾಮನ ನೋಡಿ ನಾವು ತಪ್ಪು ಮಾಡ್ದಾಗೆ ನಮ್ಮನ್ನ ನೋಡ್ಕೋಬೇಕು. ನಮ್ಮಿಂದ ಯಾವತ್ತೂ ಕೂಡ ಯಾರಿಗೂ ಕೆಡಕಾಗ್ಬಾರ್ದು. ಬದುಕು ಅಷ್ಟು ದಿನ ಒಳ್ಳೆ ರೀತಿಲಿ ಬದುಕು ಸಾಯ್ಬೇಕು. ಕೊನೆಗಳಿಗೆಲ್ಲಿ ಯಾರು ಕೂಡ ನಮಗ್ ಬರುವುದಿಲ್ಲ. ನಮ್ಮನ್ನ ನಾವೇ ಸ್ವಾವಲಂಬಿಗಳಾಗಿ ನಮ್ಮನ್ನ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ನಾವು ಹೋಗ್ತಿದ್ದಂತೆ ಹೊಲಿಗೆ ಮಿಷನ್ಸ್ ಬರುತ್ತೆ, ನಿಮ್ಗೆ ಟ್ರೈನಿಂಗ್ ಕೂಡ ಸಿಗತ್ತೆ. ಅದನ್ನ ಕಲ್ತ್ಕೊಂಡು ನೀವು ರಿಲೀಸ್ ಆಗಿ ಹೋದ ಮೇಲೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಸ್ವಾವಲಂಬಿಯಾಗಿ ಬದುಕಿ ಅಂತ ಹೇಳ್ತಾಳೆ. ಇನ್ನೆಂದೂ ಕೂಡ ತಪ್ಪುಗಳನ್ನ ಮಾಡೋದಿಲ್ಲ ಅಂತ ಓತ್ನ ಕೂಡ ತಗೋತಾಳೆ. ಆದ್ರೆ ಎಷ್ಟೇ ಹುಡುಕಿದ್ರು ಕೂಡ ರಾಮಾಚಾರಿ ಅವಳ ಕಣ್ಣ ಕಾಣಿಸುವುದೇ ಇಲ್ಲ. ಇದ್ರಿಂದಾಗಿ ಅವಳು ತುಂಬಾನೇ ಬೇಜಾರ್ ಮಾಡ್ಕೋತಾಳೆ. ಅದ್ರ ನಡುವೆ ಸ್ಪೀಚ್ ಮುಗಿತಿದ್ದಾಗೆ ರಾಮಾಚಾರಿ ಸ್ನೇಹಿತರು ಹೋಗಿ, ಸಖತ್ತಾಗಿತ್ತು ಸ್ಪೀಚ್ ರಾಮಾಚಾರಿ, ನೀನು ಕೂಡ ಬರ್ಬೇಕಿತ್ತು, ಜಯಶಂಕರ್ ಅವ್ರ ಮಗಳು ಚಾರುಲತಾ ಅಂತ ಎಷ್ಟ್ ಚೆನ್ನಾಗಿ ಸ್ಪೀಚ್ ಕೊಟ್ರು ಗೊತ್ತಾ ಅಂತದ್ದಾಗೆ ರಾಮಾಚಾರಿ ಚಾರುಲತಾನ ಜಯಶಂಕರ್ ಅವ್ರ ಮಗಳ, ನನ್ನ ಹೆಂಡ್ತಿನ ಅವರು, ಅವರೇ ನನ್ನ ಹೆಂಡತಿ ಚಾರು ಮೇಡಮ್ ಬಂದಿದಾರ, ಓ ಮೈ ಗಾಡ್ ಅನ್ಕೊಂಡು ಚಾರು ಮೇಡಮ್ ಅಂತ ಓಡಿ ಓಡಿ ಬರ್ತಿದ್ದಾರೆ. ಅಲ್ಲಿನ ಕೈದಿಗಳು ರಾಮಾಚಾರಿನ ಅಟ್ಯಾಕ್ ಮಾಡ್ತಾರೆ, ಅವ್ರ ಜೊತೆ ಫೈಟ್ ಮಾಡ್ಬೇಕಾಗತ್ತೆ. ಅದ್ರ ನಡುವೆ ಈ ಕಡೆ ಚಾರು ಇಲ್ಲೇ ಇದ್ದಷ್ಟು ನನ್ನ ತಲೆ ಹುಚ್ಚಿಡ್ದು ಹೋಗುತ್ತೆ ಅಂತ ಹೇಳಿ ತನ್ನ ಟೀಮ್ ಜೊತೆ ಹೊರಡ್ಬೇಕು. ಅಷ್ಟರಲ್ಲಿ ರಾಮಾಚಾರಿ ಬಂದೇ ಬಿಡ್ತಾನೆ. ಚಾರು ಮೇಡಮ್ ಚಾರು ಮೇಡಮ್ ಅಂತ ಕೂಗ್ತಿದ್ದಾನೆ. ಕಿವಿಯಲ್ಲಿ ಚಾರು ಮೇಡಮ್ ಅಂತ ಕೂಗ್ತಿದ್ದಾಗೆ ಚಾರು ಹಿಂದಕ್ಕೆ ತಿರುಗಿ ನೋಡಿದ್ರೆ ಅವಳ ಹೋದ್ ಜೀವ ವಾಪಸ್ ಬಂದಾಗತ್ತೆ. ಅವಳ ಬೆಳಕು ಕಣ್ಮುಂದೆ ಇದೆ. ತಕ್ಷಣ ರಾಮಾಚಾರಿ ಅಂತ ಹೇಳಿ ಓಡ್ ಹೋಗ್ತಾಳೆ. ತನ್ನ ಗಂಡನ್ನ ಅಪ್ಕೋತಾಳೆ, ಖುಷಿ ಪಡ್ತಿದ್ದಾಳೆ, ಕಣ್ಗಳಲ್ಲಿ ನೀರು. ಏನಿದು ರಾಮಾಚಾರಿ ಅಂತದ್ದಾಗೆ ರಾಮಾಚಾರಿ ನಡೆದ ಪ್ರತಿಯೊಂದು ಘಟನೆನ ವಿವರಿಸ್ತಾನೆ. ಜೊತೆಗೆ ಅವಳಿಗೆ ತಿಳಿಸೋಕೆ ಪ್ರಯತ್ನ ಮಾಡಿದ ಪ್ರತಿಯೊಂದು ಹಾದಿನ ಕೂಡ ತಿಳಿಸ್ತಾನೆ.
ತಕ್ಷಣ ಚಾರುಗೆ ಅವಳ ಮಾಡಿದ ಎಡವಟ್ಟುಗಳು, ಆ ಪೇಪರ್ ಓದದೇ ಇದ್ದಿದ್ದು, ಕಾಲ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇದ್ದಿದ್ದು ಎಲ್ಲ ಗೊತ್ತಾಗುತ್ತೆ. ಜೊತೆಗೆ ನಿಂದೇ ರೀತಿ ನಮ್ಮನೇಲಿ ಒಬ್ಬ ವ್ಯಕ್ತಿ ಇದ್ದಾನೆ ರಾಮಾಚಾರಿ, ಕೀಕೆ ಅಂತ ಇರಬಹುದು ಅಂತ ಹೇಳ್ತಾಳೆ. Because ಇಲ್ಲೂ ಕೂಡ ಕೇಕೆ ಅಂತಾನೆ ರಾಮಾಚಾರಿನ ಅನ್ಕೊಂಡಿರೋದ್ರಿಂದ ಅವ್ರಿಗೆ ಕ್ಲಿಯರ್ ಆಗುತ್ತೆ ಕೇಕೆ ಅಲ್ಲಿದ್ದಾನೆ, ರಾಮಾಚಾರಿ ಇಲ್ಲಿದ್ದಾನೆ ಅಂತ. ಇದು ಎಲ್ವನ್ನ ಕೂಡ ಯಾರು ಮಾಡ್ತಿದ್ದಾರೆ ಚಾರು ಮೇಡಮ್, ಅದು ಯಾರು ಅಂತ ತಿಳ್ಕೊಳ್ಳೇಬೇಕು ಅಂದಾಗ ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ಇನ್ನು ನಾನು ನೋಡ್ಕೋತೀನಿ ಇದನ್ನೆಲ್ಲ, ನಿನ್ನನ್ನು ಇಲ್ಲಿಂದ ಹೊರಗಡೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಭರವಸೆ ಕೊಟ್ರೆ ಆ ಕಡೆ ಕೇಕೆ ಮನೆಯ ಮಗನಾಗಿ ಆ ಮನೆಗೆ ಎಂಟ್ರಿ ಕೊಡ್ತಿದ್ದಾನೆ. ಈ ಕಡೆ ಅಮ್ಮ, ಅಪ್ಪ, ಅಣ್ಣ ಎಲ್ಲರೂ ನೋಡ್ತಿದ್ರೆ ಅವನ ಮನಸ್ಸಲ್ಲಿ ಒಂದು ರೀತಿಯ ತಳಮಳ ಅಂತಾನೆ ಅನ್ಬಹುದು, ಒಂದ್ ರೀತಿಯ ಖುಷಿ ಎಲ್ಲವೂ ಕೂಡ. ಅಪ್ಪನ ಮುಂದೆ ನಿಂತ್ಕೊಂಡು ಕೈ ಹಿಡ್ಕೊಳಕ್ ಹೋದ್ರೆ ಅಪ್ಪ ಹೆದರ್ಕೋತಾರೆ ನನ್ನ ಕೊಲ್ಲೋಕ್ ಬಂದ ಅಂತ. ಈ ಕಡೆ ಕೇಕೆ ಏನ್ ಮಾಡಬಹುದು? ತನ್ನ ಮನೆಯವ್ರಿಗೆ ತಾನೇ ಅನ್ನೋ ಸತ್ಯ ಹೇಳ್ತಾನ. ತನ್ನ ಅಣ್ಣ ತನಗೋಸ್ಕರ ಜೈಲ್ಗೆ ಹೋಗಿದ್ದಾನೆ, ಅವನನ್ನ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಕರ್ಕೊಂಡು ಬರೋ ಪ್ರಯತ್ನ ಮಾಡಿ ವೈಶಾಖಗೂ ಬುದ್ಧಿ ಕಲಿಸ್ತಾನ. ಈ ಕಡೆ ಚಾರು ಬರ್ತಿದ್ದಾಗೆ ಕೇಕೆ ಎಲ್ಲ ವಿಷಯ ಹೇಳ್ಬಿಡ್ತಾನ, ಅಥವಾ ಚಾರುನೇ ಗೊತ್ತಿಲ್ಲದೆ ಇರೋ ಹಾಗೆ ನಡ್ಕೊಂಡು ಕೇಕೆನ ಜೈಲ್ಗೆ ಹಾಕ್ಸಿ ರಾಮಾಚಾರಿನ ಹೊರಗಡೆ ಕರ್ಕೊಂಡು ಬರ್ತಾಳ. ಯಾವ ರೀತಿ ಈ ಒಂದು ಕತೆ ಮುಂದೆ ಸಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದ್ರೆ ಮುಂದಿನ.